ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ದಿನಪೂರ್ತಿ ಇದೇ ಗುಂಗಲ್ಲಿ ಶಿವರಾತ್ರಿ ಆಚರಿಸಿದ ಭಕ್ತರು. ನೂರಾರು ಶಿವಲಿಂಗಗಳನ್ನ ಒಂದೇ ಕಡೆ ನೋಡೋಕೆ ಕಷ್ಟವೆಂದು 108 ಶಿವಲಿಂಗಗಳನ್ನೇ ಗ್ರಾಮಕ್ಕೆ ತರಿಸಿದ್ದ ಭಕ್ತರು. ಇಡೀ ಊರಿನ ಜನ 108 ಶಿವಲಿಂಗಗಳನ್ನು ಕಣ್ತುಂಬಿಕೊಂಡು ಭಕ್ತಿ ಪರವಶರಾದರು. ಅಷ್ಟಕ್ಕೂ 108 ಶಿವಲಿಂಗಗಳು ಬಂದಿದಾದ್ರೂ ಎಲ್ಲಿಗೆ ಅಂತೀರಾ? ಈ ಸ್ಟೋರಿ ನೋಡಿ. ಶಿವರಾತ್ರಿ ಪ್ರಯುಕ್ತ ದೇಶದ ವಿವಿಧ ಭಾಗಗಳ ಮಾದರಿ ಶಿವಲಿಂಗಗಳ ಮೆರವಣಿಗೆ. 2 ಹೆಲಿಕಾಪ್ಟರ್ ಮೂಲಕ ಶಿವಲಿಂಗಗಳಿಗೆ ಪುಷ್ಪವೃಷ್ಟಿ ಸಮರ್ಪಿಸಿದ ಭಕ್ತರು. 108 ಶಿವಲಿಂಗಗಳನ್ನು ಒಟ್ಟಿಗೆ ಕಣ್ತುಂಬಿಕೊಂಡ ಭಕ್ತಗಣ. ಶಿವಲಿಂಗಗಳ ಮಾದರಿ ಹೊತ್ತು ಸಾಗುತ್ತಿರುವ ವಾಹನಗಳು. ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ ಸುರಿಸಿ ಭಕ್ತಿ ಸಮರ್ಪಿಸುತ್ತಿರುವ ಭಕ್ತ ಸಮೂಹ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಮಲೆಬೆನ್ನೂರು ಗ್ರಾಮದಲ್ಲಿ. ಹೌದು, ಇಲ್ಲಿನ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ಶಿವರಾತ್ರಿ ಪ್ರಯುಕ್ತ ದೇಶದ ವಿವಿಧ ಭಾಗಗಳಲ್ಲಿರುವ 108 ಶಿವಲಿಂಗದ ಮಾದರಿಗಳನ್ನು ತಯಾರಿಸಿ ವಾಹನಗಳ ಮೇಲಿಟ್ಟುಕೊಂಡು ಅವುಗಳ ಮೆರವಣಿಗೆ ಮಾಡಲಾಯಿತು. ಶಿವಲಿಂಗಗಳ ಮಾದರಿ ವಿವಿಧ ಗ್ರಾಮಗಳಲ್ಲಿ ಸದ್ಭಾವನಾ ಶಾಂತಿ ಯಾತ್ರೆ ಸಾಗಲಿದ್ದು, ಭಕ್ತರು ಶಿವನನ್ನ ಕಣ್ತುಂಬಿಕೊಂಡರು.
ಈಗ ಭಗವಂತ ಅವತರಣೆಯಾಗಿ 88 ವರ್ಷ ಆಗಿದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯವನ್ನು ತೆರೆದು ರಾಜಯೋಗ ಮತ್ತು ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಆ ಶಿಕ್ಷಣವನ್ನು ಯಾರು ಪಡಿತಾರೋ ಮನುಷ್ಯರಿಂದ ದೇವತೆಗಳಾಗಂತಹ ಪರಮಾತ್ಮ ಶಿಕ್ಷಣ ಕೊಡ್ತಿದ್ದಾರೆ. ಇದನ್ನು ಅಭ್ಯಾಸ ಮಾಡಿದರೆ ಹೈಯೆಸ್ಟ್ ಲಾಭವನ್ನು ಪಡೆದುಕೊಳ್ಬೋದು. ನಾವೆಲ್ಲ ಅಭ್ಯಾಸ ಮಾಡ್ತಾ ಇದ್ದೀವಿ. ಇದರ ಲಾಭ ಏನಂತಂದರೆ, ಬರೇ ನಾವೆಲ್ಲ ಗೃಹಸ್ಥೆಯಲ್ಲೇ ಇದ್ಕೊಂಡು ಭಗವಂತನ ಹೆಂಗೆ ನೆನ್ಪು ಮಾಡುವುದನ್ನು ಇಲ್ಲಿ ಹೇಳ್ಕೊಡಲಾಗುತ್ತೆ. ಈಗ ನಾವೇನು ಸನ್ಯಾಸಿಗಳಲ್ಲ. ಇವತ್ತಿನ ಕಾರ್ಯಕ್ರಮ ಭಗವಂತನ ಒಂದು ಪ್ರತ್ಯಕ್ಷತೆ. ಭಗವಂತ ಬಂದಿದ್ದಾನೆ, ಭೂಮಿಗೆ ಅವತರಣೆ ಆಗಿ ಬಂದಿದ್ದಾನೆ. ಅವನು ಪ್ರತ್ಯಕ್ಷ ಮಾಡೋ ಸಂಬಂಧ ಈ ಒಂದು 108 ಶಿವಲಿಂಗವನ್ನು ಮೆರವಣಿಗೆ ಆಯೋಜಿಸಲಾಗಿದೆ. ಎಲ್ಲರಿಗೂ ಭಗವಂತ ಬಂದಿದ್ದಾನೆ, ಅವತರಣೆ ಆಗಿದ್ದಾನೆ, ಅವನ ಸಂದೇಶ ಇದ್ರ ಮೂಲಕನೇ ಎಲ್ಲರಿಗೂ ಗೊತ್ತಾಗಲಿ ಅನ್ನೋದು ನಮ್ಮ ಅಕ್ಕವ್ರ ಒಂದು ಸಂಕಲ್ಪ. ಅವರು ಒಂದು 108 ಸಂಕಲ್ಪ ಶಿವಲಿಂಗನ ಮೆರವಣಿಗೆ ಮಾಡ್ಬೇಕಂತ ಸಂಕಲ್ಪ ಮಾಡಿದರು.
ಶಿವಲಿಂಗಗಳ ಮಾದರಿ ಹೊತ್ತ ವಾಹನಗಳ ಮೆರವಣಿಗೆ ಆರಂಭವಾಗುತ್ತಿದ್ದಂತೆ ಲಿಂಗಗಳ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ ಸುರಿಸುವ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೆಯಲಾಯಿತು. ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಪ್ರತಿ ವರ್ಷ ಶಿವರಾತ್ರಿಯ ಪ್ರಯುಕ್ತ ಒಂದಿಲ್ಲೊಂದು ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ಬರಲಾಗುತ್ತದೆ. ಅದೇ ರೀತಿ ಭಕ್ತರು ಶಿವರಾತ್ರಿಯ ದಿನ ಶಿವನ ದರ್ಶನ ಪಡೆಯಲು ಬೇರೆ ಭಾಗಗಳಿಗೆ ಹೋಗುವ ಬದಲು ಅವುಗಳನ್ನು ಇಲ್ಲೇ ಕಣ್ತುಂಬಿಕೊಳ್ಳುವ ವ್ಯವಸ್ಥೆ ಮಾಡಲಾಗಿದೆ ಎನ್ನುತ್ತಾರೆ ಆಯೋಜಕರು.
ಈ ಶೋಭಾಯಾತ್ರೆ ಕಾರ್ಯಕ್ರಮ ನಾವಿವತ್ತು ಶುರು ಮಾಡಿರೋದು ಮಲೆಬೆನ್ನೂರಿನ ನೀರಾವರಿ ಇಲಾಖೆ ಆವರಣದಿಂದ ಪ್ರಾರಂಭ ಮಾಡಿ ಕೊಮಾರನಹಳ್ಳಿ, ನಂತರ
ಒಟ್ಟು 30
ಹಾಲಿವಾಣದ ನಂತರ ಹರಳಹಳ್ಳಿ, ಬನ್ನಿಕೋಡು, ನೆಹರು ನಗರ, ಅನಂತರ ಎರೆಬುದಾಳು, ಬನ್ನಿಕೋಡು, ನಂದಿತಾವ್ರೆ, ಬನ್ನಿಕೋಡು, ನಿಟ್ಟೂರು ಮತ್ತು ಕುಂಬ್ಳೂರು ಮುಗಿಸ್ಕೊಂಡು ಈಗ ಮಲೆಬೆನ್ನೂರಲ್ಲಿ ಪೂರಾ ನಗರಗಳಲ್ಲಿ ಮಲೆಬೆನ್ನೂರಿನ ನಗರದಲ್ಲಿ ಸಂಚಾರ ಮಾಡುತ್ತೆ 108 ಶಿವಲಿಂಗಗಳು, ಜ್ಯೋತಿರ್ಲಿಂಗಗಳು.
ನಂದಿತಾವ್ರಿ, ನಿಟ್ಟೂರು, ಕುಂಬಳೂರು, ಈ ಕಡೆ ಈಗ ಬೇನಹಳ್ಳಿ,
ನಂತರ ಅಲ್ಲಿಂದ ಬೇವಿನಹಳ್ಳಿ, ಹಳಿಯಾಳ,
ಕೊಕ್ನೂರು,
ಕೊಕ್ಕನೂರು, ಹಿಂಡಸ್ಘಟ್ಟ,
ಕೋಯಿನಾಳು,
ನಂದಿಗುಡಿ, ಕಡ್ನಾಕ್ನಹಳ್ಳಿ, ಹೊಳೆ ಸಿರಿಗೆರೆ, ಹೊಳೆ ಸಿರಿಗೆರೆಯಿಂದ ಕಮಲಾಪುರ, ಲಕ್ಷಟ್ಟಿಹಳ್ಳಿ, ಯಲವಟ್ಟಿ ಮತ್ತು ಜಿಗಳಿ ಮುಗಿಸ್ಕೊಂಡು ಪುನಃ ಈ ವೀರಭದ್ರೇಶ್ವರ ದೇವಸ್ಥಾನದ ಆವರಣಕ್ಕೆ ರಾತ್ರಿ 8 ಗಂಟೆಗೆ 108 ಜ್ಯೋತಿರ್ಲಿಂಗಗಳನ್ನು ದರ್ಶನಕ್ಕಿಡ್ತೀವಿ.
ಕಮಲಾಪುರ, ಲಕ್ಷಟ್ಟಹಳ್ಳಿ, ಯಲ್ಲಾಪುರ.
ಸಭಾಂಗಣದಲ್ಲಿ 3 ದಿನಗಳವರೆಗೆ ಸತತವಾಗಿ ದರ್ಶನವನ್ನು 108 ಜ್ಯೋತಿರ್ಲಿಂಗಗಳದ್ದು ಭಕ್ತಾದಿಗಳೆಲ್ಲರೂ ಬಂದು ದರ್ಶನ ಮಾಡ್ಬೋದು.
ಶಿವರಾತ್ರಿಯ ದಿನ ಶಿವನು ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡುತ್ತಾನೆಂಬ ಪ್ರತೀತಿ ಇದೆ. ಏನೇ ಆಗಲಿ ಭಕ್ತರು ಒಟ್ಟಿಗೆ 108 ಲಿಂಗಗಳ ಮಾದರಿಗಳನ್ನು ಕಣ್ತುಂಬಿಕೊಳ್ಳುವ ಮೂಲಕ ಶಿವನ ದರ್ಶನ ಪಡೆದು ಪುನೀತರಾದರು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.